Hello everyone, this is Jafar Tech Kannada. ಸತ್ಯ ಮಾಹಿತಿಗಾಗಿ ಸ್ನೇಹಿತರೆ ನಮ್ಮ ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾವು ದೋಸ್ತ್ ಆ್ಯಪ್ನಲ್ಲಿ ಯಾವ ರೀತಿ ನಾವು ಸ್ನೇಹಿತರೊಂದಿಗೆ ಕನೆಕ್ಟ್ ಮಾಡಬಹುದು ಅಥವಾ ಕನೆಕ್ಟ್ ಆಗಬಹುದು ಅಥವಾ ಮಾತಾಡೋದು ಹೇಗೆ ಅಂತ ಚರ್ಚೆ ಮಾಡೋಣ. ಅಲ್ಲಿ ನಾನು ಅಕೌಂಟನ್ನು ಯಾವ ರೀತಿ ಕ್ರಿಯೇಟ್ ಮಾಡ್ಕೋಬೇಕು ಅಂತ, ಅಲ್ಲಿ ಕಾಯಿನ್ಸ್ಗಳನ್ನ ಯಾವ ರೀತಿ ಪರ್ಚೇಸ್ ಮಾಡಬೇಕು ಅಂತ ನಾನು ಸಂಪೂರ್ಣವಾಗಿ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ ಸ್ನೇಹಿತರೆ. ಆದರೆ ಇವತ್ತು ನಾವು ಯಾವ ರೀತಿ ಕನೆಕ್ಟ್ ಮಾಡೋದು ಹೇಗೆ, ಮಾತಾಡೋದು ಹೇಗೆ ಅಂತ ಲೈವ್ ಆಗಿ ನಾನು ತೋರಿಸ್ತೀನಿ. ಒಬ್ಬರೊಂದಿಗೆ ನಾನು ಕನೆಕ್ಟ್ ಆಗಿಬಿಟ್ಟು ಮಾತ್ ಮಾತಾಡಿ ನಿಮಗೆ ತೋರಿಸ್ತೀನಿ ಯಾವ ರೀತಿ ನಾವಲ್ಲಿ ಮಾತಾಡಬಹುದು ಅಂತ. ಆದರೆ ಈ ಆ್ಯಪ್ನಲ್ಲಿ ಈ ಒಂದು ಯೂಸರ್ಸ್ ಏನಿರ್ತಾರೆ ಇವರು ರಿಯಲ್ ಅಥವಾ ಫೇಕ್ ಅಂತ ಹೇಳೋದಕ್ಕೆ ಆಗೋದಿಲ್ಲ. ಯಾಕೆಂದರೆ ಯಾರು ಕೂಡ ಇಷ್ಟು ಬೇಗನೆ ನಾವು ಕನೆಕ್ಟ್ ಆಗಿಬಿಟ್ಟು ನಾವು ನಮ್ಮ ಜೊತೆ ಮಾತಾಡೋದಕ್ಕೆ ಒಪ್ಪೋದಿಲ್ಲ. ಅದಕ್ಕಾಗಿ ಇಲ್ಲಿ ಏನಿರುತ್ತೆ ಅಂದರೆ ಇಲ್ಲಿ ಒಂದು ಪೇಡ್ ಒಂದು ಅವರಿಗೆ ಒಂದು ಒಂಥರ ಅಮೌಂಟನ್ನು ಕೊಟ್ಬಿಟ್ಟು ಅವರು ಆ ಒಂದು ಆ್ಯಪ್ನವರು ಕೆಲವೊಂದಿಷ್ಟು ಜನರಿಗೆ ಅಲ್ಲಿ ಇಟ್ಟಿರ್ತಾರೆ ನಮ್ಮ ಜೊತೆ ಮಾತಾಡೋದಕ್ಕೆ ಅಂತ. ಅದಕ್ಕಾಗಿ ನಮ್ಗೆ ಅನಿಸುತ್ತೆ ನಾವು ಕನೆಕ್ಟ್ ಆದ ತಕ್ಷಣದಲ್ಲಿ ಅವರು ನಮ್ಮ ಜೊತೆ ಮಾತಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅದಕ್ಕಾಗಿ ಇದು ರಿಯಲ್ ಅಲ್ಲ ಅನ್ನೋ ಒಂದು ನೈಂಟಿ ಸೆವೆಂಟಿ ಫೈವ್ ಪರ್ಸೆಂಟ್ ಇದು ರಿಯಲ್ ಅಲ್ಲ ಅಂತ ಅನ್ಬಹುದು. ಇದ್ರ ಇದ್ರ ಇದರಲ್ಲಿ ನೀವು ಯಾವುದೇ ರೀತಿಯಲ್ಲಿ ಹಣವನ್ನು ಹಾಕಬೇಕಾದ್ರೂ ಕೂಡ ನಿಮ್ಮ ಜವಾಬ್ದಾರಿ ಮೂಲಕ ಹಾಕಬೇಕಾಗುತ್ತೆ. ಯಾಕೆಂದರೆ ಇಲ್ಲಿ ನಾನು ನಿಮಗೆ ಕೇವಲ ನಿಮಗೆ ಒಂದು ನಾಲೆಜ್ ಪರ್ಪಸ್ಗಾಗಿ ಯಾವ ರೀತಿ ಇಲ್ಲಿ ಮಾತಾಡ್ಬೋದು, ಇಲ್ಲಿ ಎಕ್ಸ್ಪೀರಿಯನ್ಸ್ ಅಥವಾ ಅನುಭವ ಯಾವ ರೀತಿ ಇರುತ್ತೆ ಅಂತ ನಿಮಗೆ ಹೇಳೋದಕ್ಕಾಗಿ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಇದು ಯಾವುದೇ ರೀತಿಯಲ್ಲಿ ಈ ರೀತಿ ಈ ಇದೊಂದೇ ಆ್ಯಪ್ ಅಲ್ಲ ಸ್ನೇಹಿತರೆ, ಈ ರೀತಿ ಹಲವಾರು ಆ್ಯಪ್ಸ್ಗಳಿದೆ. ಅಲ್ಲಿ ನಮಗೆ ಹಣವನ್ನು ಕೊಟ್ಟಿದ್ರೆ ನಮಗೆ ಸ್ನೇಹಿತ ಬೇರೆ ಬೇರೆ ಒಂದು ಫ್ರೆಂಡ್ಸ್ನೊಂದಿಗೆ ಅವರು ಕನೆಕ್ಟ್ ಮಾಡಿ ಕೊಡ್ತಾರೆ. ಆದರೆ ಇದು ಯಾವುದೇ ರೀತಿಯಲ್ಲಿ ರಿಯಲ್ ಇರೋದಿಲ್ಲ, ಇದು ಕೇವಲ ಒಂದು ಆರ್ಟಿಫಿಷಿಯಲ್ ಅಂತ ಅನ್ಬೋದು. ನಾವು ದುಡ್ಡು ಕೊಟ್ಟುಬಿಟ್ಟು ಅವರೊಟ್ಟಿಗೆ ನಾವು ಮಾತಾಡಬೇಕಾಗುತ್ತೆ. ಇಲ್ಲಿ ಯಾವ ರೀತಿ ನಾವು ಕನೆಕ್ಟ್ ಆಗಬಹುದು ಅಂತ ನಾನು ಸಂಪೂರ್ಣವಾಗಿ ಈ ಆ್ಯಪ್ನಲ್ಲಿ ಹೇಳ್ತೀನಿ. ಹಾಗೆ ನಮ್ಮ ಚಾನಲ್ಗೆ ಮೊಟ್ಟ ಮೊದಲು ಬಂದಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಪ್ರೆಸ್ ಮಾಡಿ ನಮ್ಮ ತಂತ್ರಜ್ಞಾನ ಆಧಾರಿತ ಬೃಹತ್ ಕುಟುಂಬದ ಸದಸ್ಯರಾಗಿ. ಸ್ನೇಹಿತರೆ, ಇಲ್ಲಿ ದೋಸ್ತ್ ಆ್ಯಪ್ನ ನಾನು ಓಪನ್ ಮಾಡಿದ್ದೀನಿ. ಮಾಡಿಬಿಟ್ಟು ಇಲ್ಲಿ ಯಾವ ರೀತಿ ಕನೆಕ್ಟ್ ಆಗಬಹುದು ಅಂತ ನೋಡೋಣ. ಇಲ್ಲಿ ನೋಡಿ, ಇಲ್ಲಿ ಈ ರೀತಿ ಡ್ಯಾಶ್ ಬೋರ್ಡ್ ಬರುತ್ತೆ ಸ್ನೇಹಿತರೆ. ಇಲ್ಲಿ ಹಲವಾರು ಜನರೊಂದು ಪ್ರೊಫೈಲ್ಗಳು ನಮಗೆ ನೋಡೋದಕ್ಕೆ ಸಿಗುತ್ತೆ. ಇಲ್ಲಿ ಮಾತಾಡೋ ಮಾತಾಡೋದಕ್ಕಾಗಿ ಇಲ್ಲಿ ಎಷ್ಟು ಒಂದು ನಿಮಿಷಕ್ಕೆ ಎಷ್ಟು ಕಾಯಿನ್ಸ್ಗಳು ಅಂತಾನೂ ಕೂಡ ತೋರಿಸ್ತಾ ಇರುತ್ತೆ. ಮೇಲ್ಗಡೆ ನೋಡ್ಬೋದು, ನನ್ನ ಕಾಯಿನ್ ಬ್ಯಾಲೆನ್ಸ್ ಈಗ ಸೆವೆಂಟಿ ಉಳಿದಿದೆ. ನಾನು ಹಂಡ್ರೆಡ್ ಕಾಯಿನ್ಸ್ನ ರಿಚಾರ್ಜ್ ಮಾಡಿದ್ದೆ. ಇಲ್ಲಿ ಹತ್ತು ಕಾಯಿನ್ಸ್ ಪ್ರತಿ ನಿಮಿಷಕ್ಕೆ ಹತ್ತು ಕಾಯಿನ್ಸ್ ಇಲ್ಲಿ ಕಟ್ ಆಗ್ತಾ ಇದೆ ಇವರೊಂದಿಗೆ ಮಾತಾಡೋದಕ್ಕೆ. ಇಲ್ಲಿ ಪ್ರತಿಯೊಬ್ಬರ ಒಂದು ನೋಡ್ಬೋದು, ಪ್ರತಿಯೊಬ್ಬರ ಒಂದು ಪ್ರೊಫೈಲ್ ಬಗ್ಗೆ ತೋರಿಸ್ತಾ ಇರುತ್ತೆ, ಅವರ ಹೆಸರು ಅವರ ಒಂದು ನೋಡ್ಬೋದು. ಇಲ್ಲಿ ಎಷ್ಟು ಒಂದು ಒಂದು ನಿಮಿಷಕ್ಕೆ ಎಷ್ಟು ಕಾಯಿನ್ಸ್ಗಳು ಅವರಿಗೆ ನಾವು ಪೇ ಮಾಡಬೇಕಾಗುತ್ತೆ ಅಂತಲೂ ಕೂಡ ಇಲ್ಲಿ ನೋಡಿ ತೋರಿಸ್ತಾ ಇದೆ ಈ ರೀತಿ. ಇಲ್ಲಿ ನಾವು ಕನೆಕ್ಟ್ ಅಂತ ಇದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನಾವು ಅವರೊಂದಿಗೆ ಕನೆಕ್ಟ್ ಆಗ್ಬೋದು. ಇಲ್ಲಿ ನೋಡಿ ಕನೆಕ್ಟ್ ಆಗ್ತಾ ಇದೆ ಈ ರೀತಿ. ಅವರಿಗೆ ಯಾವುದಾದ್ರೂ ವಿಶ್ ಕೂಡ ಕಳಿಸ್ಬೋದು. ಕೆಳಗಡೆ ನೋಡ್ಬೋದು, ಹಲವಾರು ಆಪ್ಷನ್ಸ್ಗಳು ಬರ್ತಾ ಇರುತ್ತೆ. ಅದಕ್ಕಾಗಿಯೂ ಕೂಡ ನಾವು ದುಡ್ಡನ್ನು ಪೇ ಮಾಡಬೇಕಾಗುತ್ತೆ ನೋಡ್ಬೋದು.
ಹಲೋ.
ಇಲ್ಲಿ ನೋಡ್ಬೋದು, ಇಲ್ಲಿ ನಾನು ಕನೆಕ್ಟ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದೀನಿ.
ಹಲೋ.
ಇದು ಸರಿಯಾಗಿ ಕನೆಕ್ಟ್ ಆಗ್ತಾ ಇಲ್ಲ ಸ್ನೇಹಿತರೆ.
Hello.
ಇದನ್ನು ನಾನು ಕ್ಯಾನ್ಸಲ್ ಮಾಡ್ತೀನಿ. ಮಾಡಿಬಿಟ್ಟು
ಹಲೋ.
ಒಂದು ನಿಮಿಷ ನೋಡು ಇಲ್ಲಿ ನೋಡ್ತಾ ಇರ್ಬೋದು. ಇಲ್ಲಿ ಎಂಡ್ ಕಾಲ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನಾವು ಇಲ್ಲಿ ಕಾಲ್ನ ಎಂಡ್ ಮಾಡ್ಬೋದು. ನಂತರದಲ್ಲಿ ನಾನು ಬೇರೆ ಪ್ರೊಫೈಲ್ನ ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ನಾನು ಕನೆಕ್ಟ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಇಲ್ಲಿ ಏನಾದರೂ ನೆಟ್ವರ್ಕ್ ಇಶ್ಯೂ ಇರ್ಬೋದು ಅಥವಾ ಯಾವುದೇ ಒಂದು ಸಮಸ್ಯೆಯಿಂದಾಗಿ ಕನೆಕ್ಟ್ ಆಗದೇ ಇರಬಹುದು. ಇಲ್ಲಿ ನೋಡಿ, ಬೇರೆಯವರೊಂದಿಗೆ ನಾನು ಬೇರೆ ಪ್ರೊಫೈಲ್ನೊಂದಿಗೆ ನಾನು ಕನೆಕ್ಟ್ ಆಗೋದಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಕನೆಕ್ಟಿಂಗ್ ಅಂತ ಬರ್ತಾ ಇದೆ. ಇಲ್ಲಿ ನೋಡಿ, ಬೇರೆ ಪ್ರೊಫೈಲ್ನ ಅದು ಆಟೋಮೆಟಿಕ್ಕಾಗಿ ತಗೊಂಡು ಜಾಯ್ನಿಂಗ್ ಕಾಲ್ ಅಂತ ಬರ್ತಾ ಇದೆ. ನೋಡ್ತಾ ಇರ್ಬೋದು, ಕನೆಕ್ಟ್ ಆಗಿದೆ ಸ್ನೇಹಿತರೆ.
ಹಲೋ.
ಹಲೋ. ಹಲೋ.
ಯಾವ ಊರು?
ನಿಮ್ದು ಯಾವ ಊರು?
ಬೆಂಗಳೂರು.
ನಮ್ಮದು ಬೆಳಗಾವಿ.
ಏನ್ ಮಾಡ್ಕೊಂಡ್ರಿ ಕೆಲ್ಸ?
ನಾವು ಸುಮ್ಮನೆ ಟೈಮ್ ಪಾಸ್ ಮಾಡ್ತಾಯಿದ್ವಿ.
ಹೌದಾ?
ಹ್ಞೂ.
ಈ ರೀತಿ ನೋಡ್ಬೋದು.
ಯಾರ್ ಕೊಟ್ರಲ್ಲ?
ಹಲೋ.
ಕನೆಕ್ಟ್ ಆದ ತಕ್ಷಣದಲ್ಲಿ ಅವರು ನಮ್ಮ ಜೊತೆಗೆ ಮಾತಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ ಮತ್ತು ನಮ್ಮ ಪರ್ಸ್ನಲ್ ಡೀಟೇಲ್ಸ್ ಎಲ್ಲ ಕೇಳೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ.
ಯಾರ್ ಕೊಟ್ರ? ಏ ಯಾರ್?
ಅದಕ್ಕಾಗಿ ಇಲ್ಲಿ ಯಾವುದೇ ರೀತಿಯಲ್ಲಿ ಈ ಒಂದು ಇಲ್ಲಿ ಇರುವಂಥ ಸ್ನೇಹಿತರು ನಾವು ಕೇವಲ ಒಂದು ಪೇಡ್ ಒಂದು ದುಡ್ಡಿಗಾಗಿ ಕೆಲಸ ಮಾಡ್ತಿರುವಂಥವ್ರು. ಅದಕ್ಕಾಗಿ ಹಾಗೆ ಸ್ನೇಹಿತರೆ, ಕೊಟ್ಟಿರೋ ಮಾಹಿತಿ ಸಂಪೂರ್ಣ ಮತ್ತು ನಿರೂಪಣೆ ಮಾಡಿದ ಶೈಲಿ ಉತ್ತಮ ಅಂತ ಅನಿಸಿದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಹಾಗೆ ಅದರ ಬಗ್ಗೆ ಸಮಸ್ಯೆಗಳು ಡೌಟ್ಗಳಿದ್ರೆ ಕಮೆಂಟಲ್ಲಿ ಅವಶ್ಯವಾಗಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ವಿಷಯದೊಂದಿಗೆ ಇದೇ ರೀತಿ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ಟೇಕ್ ಕೇರ್.